ಕೊನೆಗಾರನ ಹೇಳ್ತಿದ್ದ, ಕೊನೆ ನಿಮ್ದು ಈ ಸತಿ ಜಾಸ್ತಿ ಇದೆ ಅಂತೇಳಿ, ಮರ ಹಸಿರಾಗಿದೆ. ನಾವು ಕೊನೆ ತೆಗಿಬೇಕಾದ್ರೆ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಡಿಫ್ರೆನ್ಸ್ ಇದೆ. ಕೊನೆ ತುಂಬ ಸೈಜ್ ಬಂದಿದೆ, ಕೊನೆ ಕಾಯಿ ನಾವು ಕಾಯಿನ ತೂಕ ಬಂದಿದೆ. ಮತ್ತೆ ಏನಂದ್ರೆ ನಾವು ಅಡಿಕೆ ಒಣಗಿಸಿ ಮಾಡ್ತೀವಲ್ಲ, ಅದರಲ್ಲೂ ತೂಕ ಜಾಸ್ತಿ ಇದೆ, ಅಡಿಕೆ ತೂಕ ಜಾಸ್ತಿ ಇದೆ.
ತೂಕ ಜಾಸ್ತಿ ಇದೆ.
ಮತ್ತು ನಮಗೆ ಇದರಿಂದ ಹಾಕಿದ್ರಿಂದ ಸೈಡ್ ಎಫೆಕ್ಟ್ ಏನೂ ಇಲ್ಲ. ನಮ್ಮ ತೋಟಕ್ಕೆ ರೋಗ ಬರೋದಾಗಲಿ, ಮಳೆಗಾಲದಲ್ಲಿ ಬೇರೆ ರೋಗಗಳು ಯಾವುದಿಲ್ಲ. ಈಗ ಎಲೆ ಚಕ್ಕೆ ರೋಗ ಅಂತ ಹೇಳಿ ಹೇಳ್ತಾ ಇದ್ದಾರಲ್ಲ, ನಮ್ಮ ಭಾಗದಲ್ಲಿ ನಮ್ಮ ತೋಟದಲ್ಲಿ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಎಲೆ ಚಕ್ಕೆ ರೋಗ ಕಾಣಲಿಲ್ಲ ನಮಗೆ, ಇದುವರೆಗೂ ಕಾಣಲಿಲ್ಲ.
ನಮಸ್ತೆ ಆತ್ಮೀಯ ರೈತ ಬಾಂಧವರೇ, ನನ್ನ ಹೆಸರು ಚೇತನ್ ಅಂತ ಹೇಳಿ Karyon ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ನಾವು ಇವತ್ತು ನಮ್ಮ ಮಲೆನಾಡಿನ ಭಾಗದ ತೀರ್ಥಹಳ್ಳಿ ತಾಲೂಕು ನಣಬೂರು ಗ್ರಾಮದಲ್ಲಿದ್ದೀವಿ. ಇಲ್ಲಿ ಶ್ರೀಧರ್ ಭಟ್ ಅಡಿಕೆ ತೋಟದಲ್ಲಿದ್ದೀವಿ. ಸತತವಾಗಿ ನಮ್ಮ Karyon ಉತ್ಪನ್ನವನ್ನು 4 ವರ್ಷಗಳಿಂದ ಬಳಕೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ 4 ವರ್ಷದಿಂದ ಅವರ ಅನುಭವ ಹೇಗಿದೆ ಮತ್ತು ರಿಸಲ್ಟ್ ಹೇಗಿದೆ ಎಂಬುದನ್ನು ಅವರ ಅನಿಸಿಕೆಗಳ ಮುಖಾಂತರ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, 4 ವರ್ಷದಿಂದ ಬಳಸ್ತಾ ಇದ್ದೀರಿ, ಹೇಗಿದೆ ತೋಟ? ಎಷ್ಟು ಎಕರೆ ಇರೋದು ಇದು?
ಇದು ಒಟ್ಟು 3-4 ಎಕರೆ ಒಟ್ಟು ತೋಟ.
4 ಎಕರೆ ತೋಟ. ಎಷ್ಟು ಗಿಡಗಳು ಬರ್ತವೆ?
4 ಎಕರೆ ಅಂದರೆ ನಮ್ಮ ಭಾಗದಲ್ಲಿ ನಿಮ್ಮ ಲೆಕ್ಕ 400 ಗಿಡ, ನಮ್ಮ ಭಾಗದಲ್ಲಿ 800 ಗಿಡ ಎಕರೆಗೆ ಬರುತ್ತೆ.
1 ಎಕರೆಗೆ 800 ಗಿಡಗಳು ಬರ್ತವೆ. ಅಂದರೆ ದಾಯ ಕಮ್ಮಿ ಇದೆ.
ಬರುತ್ತೆ 800 ಗಿಡ ಬರುತ್ತೆ. ಹೌದು, 800 ಗಿಡ ಇದೆ.
ಹಾಂ
ನಾವೀಗ ಅಷ್ಟು ಪ್ಲಾಟಿಗೆ ಹಾಕಿದ್ದೀವಿ, 4 ವರ್ಷದಿಂದ ಹಾಕ್ತಿದ್ದೀವಿ.
ಹ್ಞೂ
ಈಲ್ಡ್ ಚೆನ್ನಾಗಿತ್ತು, ಶೃಂಗಾರ ಚೆನ್ನಾಗಿತ್ತು, ಕೊನೆ ಚೆನ್ನಾಗಿತ್ತು.
ಹ್ಞೂ
ನಮ್ಮ ಭಾಗದಲ್ಲಿ ಮಳೆ ಜಾಸ್ತಿ ಆಗಿ ಕೊಳೆ ಕಡಿಮೆ, ಕೊಳೆ ಬರಲಿಲ್ಲ ಮರಕ್ಕೆ. ಇದು ಅಂದಾಜು ಒಂದು 50 ವರ್ಷದ ತೋಟ.
50 ವರ್ಷ.
ಹಾಂ,
ಕೆಲವರೆಲ್ಲ ಹೇಳ್ತಾರೆ ವರ್ಷ ಹೋದಂಗೂ ಇಳುವರಿ ಕಮ್ಮಿ ಅಂತಾರೆ, ಮತ್ತು ನಿಮ್ಮ ತೋಟದಲ್ಲಿ ಈ ಥರ ಇದೆ.
ಅಲ್ಲ, ಅದು ನಾವು ಕೃಷಿ ಮಾಡಿದ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ
ಕೃಷಿ ನಾವು ಅದಕ್ಕೆ ಏನು ಫುಡ್ ಕೊಡ್ಬೇಕು ಆ ಟೈಮಿಗೆ ಫುಡ್ ಕೊಟ್ಟರೆ ಅದು ಆಟೋಮೆಟಿಕಲಿ ಮರ ಗಡ್ಸಾಗುತ್ತೆ.
ಹಾಂ
ಗಡ್ಸಾಗಿದ್ದ ಮರ ಯಾವತ್ತೂ ಸಾಯಲ್ಲ. ನನ್ನ ಅನುಭವದ ಪ್ರಕಾರ ನಾನು ಜಮೀನು ಮಾಡ್ತಾ ಒಂದು 25-30 ವರ್ಷ ಆಯಿತು. ನಾನು ನಮ್ಮ ತೋಟ ನಮ್ಮ ತಂದೆ ಮಾಡ್ತಿದ್ರು, ನಮ್ಮ ಅಜ್ಜ ಮಾಡ್ತಿದ್ರು, ಈಗ ನಮ್ಮ ತಂದೆ ಆದಮೇಲೆ ನಾನೇ ಮಾಡ್ತಾ ಇರೋದು. 30 ವರ್ಷದ ನಂತರ ಆಯ್ತು ನನ್ನ ಅನುಭವ. ಈಗ 50 ವರ್ಷ 60 ವರ್ಷ ತೋಟ ಇದೆ, ಇದು ಚೆನ್ನಾಗಿದೆ, ಮರ ಗಡ್ಸಾಗಿದೆ, ಮರಗಳಿಗೆ ಏನೂ ತೊಂದರೆ ಆಗಲಿಲ್ಲ. ಇವತ್ತಿನವರೆಗೆ ನಿಮ್ಮ ಪ್ರಾಡಕ್ಟ್ ಹಾಕಿದ್ಮೇಲೆ ಏನೂ ತೊಂದರೆ ಇಲ್ಲ. ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಹಾಕ್ತಿದ್ವಿ, ಇದರ ನಮ್ಮ ಕಣ್ಣಿಗೆ ಕಾಣುತ್ತೆ, ಇದು ಕಣ್ಣಿಗೆ ಕಂಡಿದ್ದು ಸತ್ಯ.
ಹ್ಞೂ
ಅದರಿಂದ ನಮ್ಗೆ ಉಪಯೋಗ ಆಗಿದೆ. ಎಲ್ಲ ರೈತರಿಗೆ ಹೇಳೋದೇನೆಂದ್ರೆ, ಇದನ್ನು ಪ್ರಾಡಕ್ಟ್ ಒಂದು ಸ್ವಲ್ಪ ಸ್ಯಾಂಪಲ್ 1 ಎಕರೆ ಹಾಕಿ ನೋಡಿ, ಅದು ಬರಲಿಲ್ಲ ಅಂದರೆ ಬೇಡ, ಕೈ ಬಿಟ್ಬಿಡಿ. ಅದು ಬರುತ್ತೆ ಅಂತಾದರೆ ಅದನ್ನು ಮುಂದುವರಿಸಿ ಅಂತಲೇ ಹೇಳೋದು ನಾನು.
ಸರ್, 4 ವರ್ಷದಿಂದ ಬಳಸ್ತಾ ಇದ್ದೀರಿ, ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನಿದೆ?
ಹೌದು, ನಮ್ಗೆ ವರ್ಷದಿಂದ ವರ್ಷಕ್ಕೆ ಈಲ್ಡ್ ಜಾಸ್ತಿ ಆಗ್ತಾ ಇದೆ. ಒಂದು ವರ್ಷದಿಂದ ವರ್ಷಕ್ಕೆ ಪ್ರತಿ ವರ್ಷ 2-2 ಕ್ವಿಂಟಲ್ ರೈಸ್ ಆಗ್ತಿದೆ.
ಹಾಂ ಹ್ಞೂ
ಮತ್ತು ಮರಗಳು ತುಂಬ ಹಸಿರಾಗಿರುತ್ತೆ.
ಹ್ಞೂ
ಮತ್ತು ನಾವು ಇದ್ರ ಜೊತೆಗೆ ನಿಮ್ಮ ಪ್ರಾಡಕ್ಟ್ ಕೊಟ್ಟ ನಂತರ ಒಂದು 15 ದಿವಸ ಬಿಟ್ಟು ಸುಣ್ಣ ಕೊಡ್ತೀವಿ, ಸುಣ್ಣದ ನೀರು ಕೊಡ್ತೀವಿ.
ಹ್ಞೂ ಸುಣ್ಣ, ಓಕೆ. ಹಾಂ,
ನಮ್ಮದು ಕೊಟ್ಟಿಗೆ ತೊಳೆದ ನೀರು, ಟ್ಯಾಂಕ್ ನೀರು, ಸ್ಲರಿ ನೀರಿದೆ, ಅದನ್ನು ಬಿಡ್ತೀವಿ ಒನ್ ಟೈಮ್.
ಸ್ಲರಿ ಬಿಡ್ತೀರಿ.
ಹಾಂ, ಮತ್ತು ಪಂಚಗವ್ಯ ಮಾಡಿ ಕೊಟ್ಟಿದ್ದೀನಿ.
ಹ್ಞೂ
ಹೋದ ವರ್ಷ ಮಾಡಲಿಲ್ಲ, ಈ ವರ್ಷ ಮಾಡಿದ್ದೀನಿ.
ಹ್ಞೂ
ಒನ್ ಟೈಮ್ ಕೊಟ್ಟಾಯ್ತು. ಈಗ ಸೆಕೆಂಡ್ ಟೈಮ್ ಇನ್ನು ಏಪ್ರಿಲಿಗೆ ಕೊಡಬೇಕು.
ವರ್ಷಕ್ಕೆ ಎಷ್ಟು ಟೈಮ್ ಕೊಡ್ತಾ ಇದ್ದೀರಿ ನಮ್ಮ ಉತ್ಪನ್ನ?
ನಿಮ್ಮ ಉತ್ಪನ್ನ ವರ್ಷಕ್ಕೆ 3 ಟೈಮ್, ಸೆಪ್ಟೆಂಬರು, ಜನವರಿ, ಫೆಬ್ರವರಿ ಒಳಗೆ, ಮತ್ತು ತಿರ್ಗಾ ಏಪ್ರಿಲ್ ಮೇ ಒಳಗೆ 3 ಟೈಮ್ ಕೊಡ್ತೀವಿ.
ವರ್ಷಕ್ಕೆ 3 ಟೈಮ್. ಹಾಂ ಹಾಂ, ವರ್ಷಕ್ಕೆ 3 ಟೈಮ್ ಕೊಡ್ತೀವಿ.
3 ಟೈಮ್ ಕೊಡ್ತೀವಿ.
ಬೋಡ ದ್ರಾವಣ ಎಷ್ಟು ಟೈಮ್ ಮಾಡ್ತಾಯಿದ್ದೀರಿ?
ಬೋರ್ಡರ್ ದ್ರಾವಣ 4 ಟೈಮ್ ಹೊಡಿತೀವಿ ನಾವು.
4
ಹಾಂ, 4 ಟೈಮ್ ಹೊಡೆದ್ರೆ ನಮ್ಮ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ಹೇಳೋದೇ ಬೇಡ, ಕೊಳೆ ಇರುತ್ತೆ. ಆ ಉದ್ದೇಶಕ್ಕೆ 4 ಟೈಮ್ ಹೊಡಿತೀವಿ. ಹೊಡೆದ್ರೂ ಕೂಡ ಕೊಳೆ ಬರುತ್ತೆ.
ಈ ತೋಟ ಇಷ್ಟೆಲ್ಲ ಚೆನ್ನಾಗಿದೆ, ಅಕ್ಕಪಕ್ಕ ರೈತರೆಲ್ಲ ಏನು ಹೇಳ್ತಿದ್ದಾರೆ?
ಅಕ್ಕಪಕ್ಕ ರೈತರು ನಮ್ಮ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪಂಗೆ 2 ಟೈಮ್ ಹಾಕ್ಸಿದ್ದು, ಅವ್ರದ್ದು ಈ ಸತಿ 10 ಚೀಲ ಅಡಿಕೆ ಜಾಸ್ತಿ ಆಗಿದೆ. ಅವ್ರ ಬಾಯಿಂದನೇ ಬಂದಿದೆ ಅದು.
ಅಂದರೆ 8 ಕ್ವಿಂಟಲ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರು ಅವರು.
ಅವ್ರ ಬಾಯಿಂದನೇ ಬಂದಿದೆ. ಯಾಕೆಂದ್ರೆ ಅವರು ಹಾಕಿರಲಿಲ್ಲ. ನಾನು ಹಾಕಿದ ನಂತರ ನೋಡಿಬಿಟ್ಟು ನಾನೇ ಅವ್ರಿಗೆ ಸ್ಯಾಂಪಲ್ ಹಾಕಿ ನೀವು ಅಂತೇಳಿ ಕೊಡಿಸಿದ್ದು. ಅವ್ರಿಗೆ ಚೆನ್ನಾಗಾಗಿದೆ. ಈ ವರ್ಷ ಅಷ್ಟು ಪ್ಲಾಟಿಗೆ ಹಾಕಿದ್ದಾರೆ ಅವರು, ಅಷ್ಟು ಗಿಡಗಳಿಗೆ ಹಾಕಿದ್ದಾರೆ,
ಈಗ ಸುಮಾರು ಹೊರಗಡೆಯಿಂದ ರೈತರು ನಿಮ್ಮ ತೋಟಕ್ಕೆ ಬಂದು ವಿಸಿಟ್ ಮಾಡಾರೆ, ಅವರೆಲ್ಲ ಅನಿಸಿಕೆ ಏನಿದೆ?
ಮಾಡಿದ್ದಾರೆ. ಅವ್ರು ಚೆನ್ನಾಗಿದೆ, ಏನು ಹಾಕಿದ್ದೆ ಅಂತ ಕೇಳಿದ್ದಾರೆ. ನಾನು ಹೇಳಿದ್ದೀನಿ Karyon ಲಿಮಿಟೆಡ್ ಆರ್ಗಾನಿಕ್ ಪ್ರಾಡಕ್ಟ್ ಹಾಕಿದ್ದೀನಿ, ಆರ್ಗಾನಿಕ್ ವಿತ್ ಸರ್ಟಿಫಿಕೇಟ್ ಇದೆ ಅವ್ರ ಹತ್ರ. ಅವ್ರು ಹಾಕಿ ಅವ್ರು ನಂಗೆ ಸಜೆಸ್ಟ್ ಮಾಡಿದ್ಮೇಲೆ ನನಗೆ ಈಲ್ಡ್ ಚೆನ್ನಾಗಿದೆ, ತೋಟ ಹಚ್ಚ ಹಸಿರಾಗಿದೆ. ಬೇಸಿಗೆಯಲ್ಲಿ ಕೂಡ ನಮ್ಮ ತೋಟ ಈ ಕಂಡೀಷನಲ್ಲಿ ಇರಲಿಲ್ಲ ಮುಂಚೆ. ಇದು ಹಾಕಿದ್ಮೇಲೆ ಕಂಡೀಷನ್ ಚೆನ್ನಾಗಿದೆ, ವರ್ತ್, ಫುಲ್ ವರ್ತ್ ಆಗಿದೆ. ಮತ್ತು ರೇಟ್ ಏನು ತುಂಬ ಡಿಫ್ರೆನ್ಸ್ ಏನು ನಮಗೆ ಬೇರೆ ಕೆಲಸ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ತುಂಬ ರೇಟ್ ಆಗುತ್ತೆ.
ಏನು ಒಂದು ವರ್ಷಕ್ಕೆ ಏನು ಖರ್ಚು ಮಾಡ್ತೀರಿ ಕೆರಾನಿಗೆ?
ಯಾವುದು ಈ ಪ್ರಾಡಕ್ಟ್ ಅಲ್ಲ, ಈ ಪ್ರಾಡಕ್ಟಲ್ಲಿ ನನಗೆ ಒಂದು ವರ್ಷಕ್ಕೆ 1.5 ಲಕ್ಷ.
ಹಾಂ, ಒಂದು ವರ್ಷಕ್ಕೆ 1.5 ಲಕ್ಷ.
ಹಾಂ, 1.5 ಲಕ್ಷ ಇನ್ಕಮ್ ಇದೆ.
ಇನ್ಕಮ್ಮು
1.5 ಲಕ್ಷಕ್ಕೆ ನಮ್ಗೆ ಹಾಕಿದ್ದು ಬಂಡವಾಳ ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಡಬಲ್ ಬಂದೇ ಬರುತ್ತೆ.
1 ಲಕ್ಷಕ್ಕೆ 3 ಲಕ್ಷ ಬರುತ್ತೆ.
ಬೇರೆ ರೈತರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಬೇರೆ ರೈತರಿಗೆಲ್ಲ ಇದನ್ನ ಹಾಕಬೇಕು ಅಂತ ನಾವು ಹೇಳೋದು. ಇನ್ನು ಅವ್ರವರಿಗೆ ಅವ್ರ ಇಚ್ಛೆ, ಅವರು ಯಾಕೆಂದ್ರೆ ಬಂದು ನೋಡಿಬಿಟ್ಟು ಹಾಕಬೇಕು. ಅವ್ರು ಬಂದು ನೋಡಿ ನಮ್ಮ ಪ್ಲಾಟನ್ನು ನೋಡಿ ಹೇಗಿದೆ ಏನಿದೆ ಅಂತೇಳಿ ಕೊನೆಯ ಸಂದರ್ಭದಲ್ಲೂ ಕರ್ಕೊಂಬಂದು ತೋರಿಸಿದ್ದೇನೆ.
ಹಾಂ
ಕೊನೆ ಚೆನ್ನಾಗಿದೆ ಅಂತಲೇ ಹೇಳಿದ. ನಮ್ಮ ಕೊನೆ ತೆಗಿಯೋನು ಹೇಳ್ದ, ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿದೆ ಅಂತಲೇ ಹೇಳಿದ ಕೊನೆ.
ಸರ್, ಈಗ ಸುತ್ತಮುತ್ತ ನಿಮ್ಮ ಭಾಗದಲ್ಲಿ ಪೂರ್ತಿ ತೋಟ ಇದೆ, ಅವರೆಲ್ಲ ತೋಟಕ್ಕಿಂತ ನಿಮ್ಮ ಭಾಗದಲ್ಲಿ ಸ್ವಲ್ಪ ಹೆಚ್ಚು ಅನಿಸ್ತಿಲ್ವಾ ನಿಮ್ಮ ತೋಟ?
ಹಾಂ, ಹೌದು, ಜಾಸ್ತಿ ಇದೆ, ಕೊನೆ ಜಾಸ್ತಿ ಇದೆ. ಯಾಕೆ ನಾವು ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಮ್ಗೆ ಜಾಸ್ತಿ ಬಂದಿದೆ. ಬೇರೆ ಏನು ಪ್ರಾಡಕ್ಟ್ ಹಾಕಿಲ್ಲ ನಾವು, ಕೆಮಿಕಲ್ ಆಗಲಿ ಯಾವ ಕೆಮಿಕಲ್ ಯೂಸ್ ಮಾಡಿಲ್ಲ. ಇದಕ್ಕೆ ಏನಂದ್ರೆ 0-0-50 ಪೊಟ್ಯಾಶ್ ಅಂಶ ನಮ್ಮ ಮಣ್ಣಿಗೆ ಬೇಕು, ಅದನ್ನು ಕೊಟ್ಟಿದ್ದೀವಿ. ಅಷ್ಟು ಬಿಟ್ಟರೆ ಈ ಇದ್ರ ಲಿಕ್ವಿಡ್ ಜೊತೆಗೆ ಮಿಕ್ಸ್ ಮಾಡಿ ಕೊಟ್ಟಿದ್ದೀವಿ. ಮತ್ತು ಬೇರೆ ಯಾವುದು ಕೆಮಿಕಲ್ ಆಗಲಿ ಬೇರೆ ಏನಿಲ್ಲ, ನಾವು ಪಂಚಗವ್ಯ ಮಾಡಿದ್ದೀವಿ, ಅದನ್ನು ಹಾಕ್ತೀವಿ ಅಷ್ಟೇ, ಮತ್ತು ಬೇರೆ ಏನಿಲ್ಲ.
ಓಕೆ. ಒಟ್ಟು ನಮ್ಮ Karyon ಉತ್ಪನ್ನವನ್ನು ಉಪಯೋಗಿಸಿದ ನಂತರ ನೀವು ತೃಪ್ತಿ ಇದ್ದೀರಿ?
ಹೌದು ಹೌದು, ತುಂಬ ರಿಸಲ್ಟ್ ಇದೆ ನಮಗೆ.
ಹಾಂ, ಬೇರೆ ರೈತರು ಹೇಳೋಕೆ ಇಷ್ಟ ಇದೆ.
ಬೇರೆ ರೈತರಿಗೆ ಹಾಕಿತ್ತು ನಾನು ಹೇಳ್ತೀನಿ ಅವ್ರಿಗೆ, ಅವರು ಇನ್ನು ಅವ್ರಿಗೆ ಬೇಕೇ ಬೇಕು ಅಂತೇಳಿ ಕೆಲವ್ರು ಏನು ಹೇಳ್ತಾರೆ ಅಂದರೆ ನೀನು ಬೇರೆ ಏನೋ ಕೊಟ್ಟಿದ್ದೀನಿ ಅಂತಾರೆ. ಅದಕ್ಕೆ ನೀವು ಬಂದು ನೋಡಿಬಿಟ್ಟು ಆಮೇಲೆ ಬೇಕಾದ್ರೆ ಸ್ಯಾಂಪಲ್ ಹಾಕಿ ಅಂತಲೇ ಹೇಳೋದು ನಾನು. 1 ಎಕರೆ ಹಾಕಿ ನೀವು, ನಿಮ್ಗೆ ಅದು ಅನುಭವ ಬಂದು ನಿಮ್ಗೆ ಕೊನೆ ಜಾಸ್ತಿ ಬಂದಿದೆ ಅಂತ ಮಾತ್ರ ಮುಂದುವರ್ಸಿ, ಇಲ್ಲಾಂದ್ರೆ ಬೇಡ. ಯಾಕೆಂದ್ರೆ ಯಾರೋ ಹೇಳ್ತಾರೆ ಅಂತೇಳಿ ಪುಸ್ತಕದ ಬದನೆಕಾಯಿ ಓದಕ್ಕೆ ಬರಲ್ಲ. ಮಾಡಿ ಕೃಷಿ ಮಾಡಿದ್ರೆ ಮಾತ್ರ ಅದ್ರ ಬಗ್ಗೆ ಅನುಭವ ಜಾಸ್ತಿ ಆಗುತ್ತೆ ಅಲ್ವಾ?
ಓಕೆ, ಈಗ ಟೋಟಲಿ ನಿಮಗೆ ಇದರಲ್ಲಿ ಖುಷಿ ಇದೆ.
ಹೌದು ಹೌದು.
ಓಕೆ ಸರ್, ನಮಸ್ತೆ.
ನಮಸ್ತೆ.
ನಮಸ್ತೆ ಆತ್ಮೀಯ ರೈತ ಬಾಂಧವರೇ. ಈಗ ಶ್ರೀಧರ್ ಅವರು ತಮ್ಮ ಅನಿಸಿಕೆಗಳನ್ನು ತುಂಬ ಸೊಗಸಾಗಿ ವರ್ಣಿಸಿದ್ದಾರೆ. ಈ ತೋಟ ತೀರ್ಥಹಳ್ಳಿಯಿಂದ 16 ಕಿಲೋಮೀಟರ್ ದೂರ ಇದೆ. ಈ ತೋಟಕ್ಕೆ ನೀವು ಬಂದು ವಿಸಿಟ್ ಮಾಡ್ಬೋದು. ಹಾಗೆ ಶ್ರೀಧರ್ ಸರ್ ಅವರ ನಂಬರ್ ಕೂಡ ನಾವು ಡಿಸ್ಪ್ಲೇಯಲ್ಲಿ ಶೋ ಮಾಡಿರ್ತೀವಿ.
ಹಲೋ, ಬಂದೆ.
ಅವ್ರ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿ ಮಾತು ಆಡ್ಬೋದು.
ಹಾಂ ಹಾಂ ಬಂದೆ.
ನೀವು ನಮ್ಮ ಉತ್ಪನ್ನವನ್ನು ಉಪಯೋಗಿಸಿ ಹೆಚ್ಚು ಇಳುವರಿ ಪಡೆಯಿರಿ ಅಂತ ಹೇಳ್ತೀವಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀವಿ. ನಮಸ್ಕಾರ.